ಖರ್ಚು ಮಾಡೋಗ್ತೀಯ ಬಂದಾಗೆಲ್ಲ.
ಅದನ್ನ ಲವ್ ಬೈಟ್ ಅಂತಾರೆ.
ಯಾವ ಬೈಟೋ ಒಟ್ನಲ್ಲಿ ನಿನ್ನ ಬೈಟ್ ಅದು. ಅಲ್ಲಿ ಇಲ್ಲಿ ಹೆಂಗೆ ಖರ್ಚು ಮಾಡ್ಕೊಳ್ತೀಯ ನಾಯಿ.
ಹ್ಮ್. ನಾಯಿ.
ಹ್ಞೂ.
ನೀನು?
ನಾನು ಗಂಡು ನಾಯಿ.
ಹಾ ಹಾ.
ಹ್ಞೂ.
ನಾನೆಲ್ಲೋ ಬೆಕ್ಕೇನೋ ನೀನು ಅನ್ಕೊಂಡೆ.
ಎಲ್ಲಪ್ಪ.
ಹ್ಮ್.
ನೀನು ಹೆಣ್ಣಾಯಿ, ಅದ್ರ ಮೇಲೆ ನಂಗೆ ಗಂಡು ಆಯ್ತಾನ.
ಹ್ಮ್ ಹ್ಮ್ ಹಂಗ ಹಂಗ.
ಹ್ಞೂ.
ನಾನ್ ಕಿತ್ತಾಡೋ ವಿಷಯದಲ್ಲಿ ಅನ್ಕೊಂಡೆ, ನಾಯಿ ಅಟ್ಟಿಸ್ಕೊಂಡೋದ್ರೆ ಬೆಕ್ಕು ತಪ್ಪಸ್ಕೊಳುತ್ತೆ ಆ ತರ ಅನ್ಕೊಂಡೆ.
ಹಂಗಲ್ಲ, ನಾಯಿ ಜಾಯಿಂಟ್ ಆಗುತ್ತಲ್ಲ ಆ ಥರ.
ನೀವ್ ಯಾವಾಗ್ಲೂ ಬಯಾಲಜಿ,
ಹಾಂ.
ನೀವ್ ಯಾವಾಗ್ಲೂ ಕೆಮಿಸ್ಟ್ರಿ ಬಯಾಲಜಿ ಮಿಕ್ಸಿಂಗ್ ಅಲ್ಲೇ ಇರ್ತೀರ.
ಹ್ಞೂ. ಏನು ಮಾಡೋದು, ನೀನು ಆ ಥರ ನನ್ನನ್ನು ಇಟ್ಬಿಟ್ಟಿದೀಯಾ.
ಏ ತಪ್ಪು ಮಾತದು, ನಾನೇ ನಿನ್ನನ್ನು ಇಟ್ಟಿಲ್ಲ.
ಮತ್ತೆ
ಹ್ಮ್ ಹಂಗ್ ನೋಡ್ಕೊಂತಿದೀನಿ ಅಷ್ಟೆ.
ಅದನ್ನೇ ಹೇಳಿದ್ದು, ಎರಡು ಒಂದೇ.
ಅದು ನೀ ಇಟ್ಟಿದ್ಯಾ ಅಂದ್ರೆ ಬೇರೆ ತರ ಆಗುತ್ತೆ.
ಹೌದಾ?
ಹ್ಮ್.
ಹೋಗಲಿ ಬಿಡು, ನನ್ನನ್ನು ಆ ಥರ ಇಟ್ಕೊಂಡು, ಸರಿ ಏನು ನೋಡ್ಕೊಂಡು ನೋಡ್ಕೊಂಡಿದ್ದೀಯ.
ಅಗೋ ಅಗೋ ಅಗೋ, ಅಯ್ಯೋ ರಾಮ ದೇವ್ರೇ ನನ್ನ ಕಾಪಾಡು ತಂದೆ.
ಅವ್ರನ್ನೆಲ್ಲ ಯಾಕೆ ಕರಿತಿ ಈ ಟೈಮಲ್ಲಿ?
ಹ್ಮ್. ಮತ್ತೆ ನೀನ್ ಒಳ್ಳೆ ಲೂಸ್ ಲೂಸ್ ಆಗಿ ಏನ್ ನಾನ್ ಹೇಳಿದ ವರ್ಡೆ ಯಾವ್ದು, ನೀನ್ ಹೇಳ್ತಿರೋ ವರ್ಡೆ ಯಾವ್ದು?
ನಿಮ್ಮ ತಂದೆ ಆರಾಮಾಗಿ ಇದ್ದಾರೆ, ಸುಮ್ಮನೆ ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡಿ ಕರ್ಕೊ ಹೋಗ್ತೀಯ ರೂಮಿಂದ?
ಇಲ್ಲ, ಕರಿತೀನಿ ಇರು. ನಿಮ್ ಅಳಿಯ ಮಾತಾಡ್ಬೇಕಂತೆ, ನಿಮ್ ಮಗ್ಳ ಜೊತೆ ಬೆಡ್ ಶೇರ್ ಮಾಡ್ಕೋಬೇಕಂತೆ ಅಂತ ಹೇಳಿ ಮೆಟ್ ಮೆಟ್ಟ ಓಡಿಸ್ತೀನಿ ಬಾ.
ಹಾಂ. ಹಾಂ. ಹ್ಞೂ. ನಾನೇನಾರ ಬಂದರೆ ಫಸ್ಟು ಮಾವ ಫಸ್ಟ್ ಹೋಗಿ ನೀನು ನಿನ್ನ ಬೆಡ್ ಶೇರ್ ಮಾಡ್ಕೊ, ನನ್ನ ಬೆಡ್ ಶೇರ್ ಬಗ್ಗೆ ಮಾತಾಡಬೇಡ ಅಂತೀನಿ.
ಈ
ಹೆಂಗೆ
ಡರ್ಟಿ ಮೈಂಡ್
ನಿಂದು
ನಿಂದು. ನಿಂದಂಗ ಆಗಿರೋದಕ್ಕೇನೆ ಹಂಗ ಹೇಳಿದ್ದು ನೀನ್ ಇವಾಗ.
ನಿಂದು ಹಂಗಾಗಿರೋದಕ್ಕೆ ನಾನು ನಿಂಗೆ ಇಟ್ಕೊಂಡು, ಸರಿ ಏನು ನೋಡ್ಕೊತಿರೋದು ಇವಾಗ.
ಅದ್ ನೋಡು, ಏನದು ಇಟ್ಕೊಂಡಿರೋಳು ಅನ್ನಂಗೆ.
ಏ ಆ ಥರ ನೋ ಇಟ್ಕೊಂಡಿದ್ಯಾ ಮೀನ್ಸ್ ಚೆನ್ನಾಗಿ ನೋಡ್ಕೋತಿದ್ಯಾ ಅಂತ.
ಆ ಹಂಗ್ ನೋಡ್ಕೊಂತಿದ್ಯಾ నువ్వు ಇಟ್ಕೊಂತಿದ್ಯಾ ಅಂದ್ರೆ
ಎರಡು ಒಂದೇ, ಸುಮ್ಮನೆ.
ಏನೋ ನನ್ಗೆ ಇವಾಗ ಮದ್ವೆ ಆಗ್ಬಿಡೈತೆ, ಮದ್ವೆ ಆಗ್ ಒಂದ್ ಐದ್ ಜನ ಮಕ್ಳು, ಗಂಡ ಕುಡ್ದು ಕುಡ್ದು ಬಂದ್ ಮನೇಲಿ ಬಿತ್ಕೊಂತಾನೆ, ನಾನ್ ನಿನ್ನ ಸೈಡ್ ಅಲ್ಲಿ ಇಟ್ಕೊಂಡಿದೀನೇನೋ ಅನ್ನೋ ತರ ಹೇಳ್ತಿದ್ಯಾ.
ಹ್ಞೂ. ಏಯ್ ಮುಚ್ಚೆ ಬಾಯಿ, ಗಂಡ ಎಲ್ಲಿರ್ಬೇಕಾದ್ರೆ ಏನು ಮಾತಾಡ್ತಿದ್ಯಾ ನೀನು?
ಮತ್ತೀಗ ನೀನ್ ಇಟ್ಕೊಂಡಿದ್ದೀಯೋ ಇಟ್ಕೊಂಡಿದ್ಯಾ ಅಂದ್ರೆ ಅದೇ ಅರ್ಥ.
ಏ ಇಟ್ಕೊಂಡಿದ್ಯಾ ಮೀನ್ಸ್ ಈಗ ಒಂದು ವಸ್ತುನ ಇಟ್ಕೊಂಡಿದ್ಯಾ ಅಂತಾರೆ ಗೊತ್ತಾ? ಈಗ ಮೊಬೈಲ್ ಇಟ್ಕೊಂಡಿದ್ಯಾ ಅಲ್ವಾ?
ಹ್ಮ್, ನಿಂದನ್ ನಾನ್ ಇಟ್ಕೊಂಡಾಗ ಈ ಮೊಬೈಲ್ ಬೇಡ, ನಿಂದನ್ನೇ ಇಟ್ಕೊಂಡಿದ್ದೆ.
ಮೊಬೈಲ್ನ ಚೆನ್ನಾಗಿ ಇಟ್ಕೊಂಡಿದ್ಯಾ ಅಲ್ವಾ?
ಹ, ಇದಕ್ಕೆ ಎಕ್ಸಾಂಪಲ್ ಹೇಳು.
ಆಯ್ತು, ನಂದೇನಾಗ ಇಟ್ಕೊಂಡಿರು, ಕೈಲೇ ಇಟ್ಕೊಂಡಿರು, ನಿಂಗೆ ಯಾವಾಗ ಬೇಕು ಅವಾಗ ಅದನ್ನು ತಿಂತಾ ಇರು, ಎಲ್ಲ ಮಾಡು. ಹ್ಞೂ, ಕೈಲೇ ಇಟ್ಟು ಕೊಟ್ಬಿಟ್ಟು ಹೊಂಟು ಬರ್ತೀನಿ ನಾನು.
ಕಿತ್ಕೊಡ್ತೀಯಾ?
ಹ್ಞೂ.
ಆಪರೇಷನ್ ಮಾಡಿಸ್ಕೊ.
ನಿಮ್ಮ ನಮ್ಮ ಪದೇ ಹೋಗ.
ನಂಗೊಂದ್ ಆಸೆ, ನೀನ್ ನಂದನ್ ಹಾಕ್ಸ್ಕೊ, ನಾನ್ ನಿಂದನ್ ಹಾಕ್ಸ್ಕೊಂತೀನಿ.
ಅದು ಜೊತೆಗೆ ಕಂಬೈನ್ ಆದಾಗ ಹಂಗೆ ಬೇಬಿ ಆಗೋದು.
ಹಾ ಹಾ ಹಾ.
ಹ್ಞೂ.
ನಿನಗ್ ಅರ್ಥ ಆಗ್ಬೇಕು ನೋವು ಏನು ಅನ್ನೋದು. ಫ್ರಂಟ್ ಟು ಬ್ಯಾಕ್ ಎಲ್ಲ ನಿನಗೆ.
ಇಲ್ಲ. ಏ ಸುಮ್ಮನೆ ಇರು ಬೇಬಿ, ಹಂಗೆಲ್ಲ ಮಾತಾಡಬೇಡ.
ಯಾಕ್ ಬೇಬಿ, ನಾನ್ ಹುಡ್ಗ ಆಗೋದ್ ನಿನಗ್ ಇಷ್ಟ ಇಲ್ವಾ?
ನಂಗೊಂಥರ ನಂಗೊಂಥರ ಆಗುತ್ತೆ, ಆ ಥರ ನೆನ್ಸ್ಕೊಳ್ಳೋಕ್ಕೂ ಆಗಲ್ಲ ನನ್ನ ಕೈಲಿ. ನೀನು ನೀನು ನೀನೇ, ನಾನು ನಾನೇ.
ಒಂಥರ ಅಂದ್ರೆ ಯಾವ ತರ? ಹ್ಮ್ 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 ಹ್ಮ್.
ನೀನು ಕುಟಾಣಿ ಆದರೆ ನಾನು ಕುಟಾಣಿ ಕೋಲ ಆಗಿರಬೇಕು.
ಓ,
ಹ್ಞೂ. ನೀನು ಹಾಗೇ ಇರಬೇಕು, ನಾನು ಕುಟಾಣಿ ಕೋಲ.
ನೀನ್ ಇಟ್ಗೆ ಆದ್ರೆ ನಾನ್ ಸಿಮೆಂಟ್ ಆಗ್ಬೇಕಾ?
ಹಂಗಲ್ಲ ಕಣೆ, ನೀನು ಕುಟಾಣಿ ಅಲ್ಲೇ ಇರುತ್ತೆ, ಕುಟಾಣಿ ಕೋಲ್ ತಾನೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಎಲ್ಲ ಕುಟ್ಟೋದು.
ಹ್ಮ್. ಹ್ಮ್, ಅದ್ರೊಳಗಡೆ ಇರೋದು ಏನು?
ಅದರೊಳಗಡೆ ಇರೋದು ಅದು ಎಲ್ಲ ಪುಡಿ ಪುಡಿಯಾಗಿ ಆಚೆ ಬರುತ್ತೆ, ಅದು ರಸ ಎಲ್ಲ ಬಿಟ್ಕೊಂಡು.
ಏ ಥೂ, ಇನ್ನೇನು?
ಏಯ್, ಎಲೆ ಅಡಿಕೆ ಹಾಕಿರ್ತಾರಲ್ಲ, ಅದು ಕೊಟ್ಟಾಗ ರಸ ಬರಲ್ವ ಏನಾದ್ರದ್ದು?
ಹಾ, ಹೌದು ಹೌದು.
ಅದನ್ನೇ ಹೇಳಿದ್ದು, ನೀನೇನು ಅಂದ್ಕೊಂಡು.
ನಾನು ಎಲ್ಲಡಿಕೆ ಅನ್ಕೊಂಡಿಲ್ಲ, ಬರೀ ಅಡ್ಕೆದು ರಸ ಬರುತ್ತೆ ಅನ್ಕೊಂಡೆ.
ಅಡಿಕೆದು ಬರಲ್ಲ, ಎಲೆದು ಬರೋದು. ಏನು ಜೋಶಲ್ಲಿದೆಯಲ್ಲ.
ಹ್ಮ್.
ಹ್ಞೂ.
ಅಂದ್ರೆ ಎಲ್ಲ ಇವಾಗ್ಲೇ ಬಿಚ್ಚಿ ಫ್ರೀ ಶೋ.
ಆಹಾಹಾಹಾ. ಬೇಡ ಬಿಡು, ಜಾಸ್ತಿ ಕ್ಯೂರಿ ಕ್ಯೂರಿಯಾಸಿಟಿ ಹೋಗ್ಬಿಡುತ್ತೆ, ಅದು ಡೈರೆಕ್ಟಾಗೇ ಇರಬೇಕು.
ಏ, ನಿಜವಾಗ್ಲು. ಹೌದಾ?
ಹ್ಞೂ.
ಮತ್ ವಿಡಿಯೋ ಕಾಲ್ ಎಲ್ಲ ಏನಕ್ ನೋಡ್ತೀಯಾ?
ಅದು ಅವಾಗ ಅವಾಗ.
ಆದ್ರೂ ವಿಡಿಯೋ ಕಾಲ್ ಅಲ್ಲಿ ನುಂಗಂಗ್ ನೋಡ್ತಿದ್ದೆ ಎಲ್ಲಾನು.
ಅದು ನನ್ನವೇ ಅಲ್ವ ಎಲ್ಲ, ಅದಕ್ಕೆ.
ನಿನ್ನ ಮಾತ್ರ ತೋರ್ಸಕ್ ಆಗಲ್ಲ ಅಲ್ಲ ನಿನಗೆ.
ಹ್ಞೂ, ನೋಡೇ ಇಲ್ಲ ಅನ್ನೋಂಗೆ ಹೇಳ್ಬೇಡ ನೀನು. ನಾನು ನೋಡಿದಾಗ ಅಂತ.
ಒಂಥರ ಟೈಮಲ್ಲೆಲ್ಲ ನನಗೆ ಸೈಕ್ ಮಾಡ್ತೀಯ.
ಈ ಟೈಮೇ ಸರಿ ಬೇಬಿ ಸೈಕ್ ಮಾಡೋಕ್ಕೆ. ಮಾರ್ನಿಂಗ್ ಮಾರ್ನಿಂಗ್ ಮಾಡೋಕ್ಕಾಗುತ್ತಾ?
ಹ್ಮ್.
ಆಮೇಲೆ ನಿನ್ನ ಡೇ ಫು ಡೇ ಮೂಡೆಲ್ಲ ಹಾಳಾಗೋಗ್ಬಿಟ್ಟಿರುತ್ತೆ ನಿಂದು.
ಮಾರ್ನಿಂಗ್ ಮಾರ್ನಿಂಗ್ ಮಾಡಿದ್ರೆ ಅಷ್ಟೆ. ಹ್ಮ್.
ಹ್ಞೂ. ಆಮೇಲೆ ನಾನೆಲ್ಲೋ ಇದ್ದು ನಿನಗೆ ಅದು ಮಾಡಿ ಕಂಟ್ರೋಲ್ ಆಗ್ದಲೆ ಬಾ ಬೇಬಿ ಅಂತ ಸಡನ್ನಾಗಿ ಫೋನ್ ಮಾಡಿ ನಾನು ಇಲ್ಲಿಂದ ಓಡಿ ಬರೋಕ್ಕಾಗ್ದಲೆ ನೀನು ಅಲ್ಲಿ ವ್ಯಥೆ ಪಟ್ಕೊಂಡು ನಾನು ಇಲ್ಲಿ ವ್ಯಥೆ ಪಟ್ಕೊಂಡು ಬೇಕಾ ಅದೆಲ್ಲ?
ಅಯ್ಯೋ ಬೇಡ ಬಿಡು, ಕೈಗಳೇನು ಇರೋದೇನಕ್ಕೆ?
ಚಪ್ಪಾಳೆ ತಟ್ಟಕ್ಕೆ.
ಅಲ್ಲ.
ಏ.
ನಂಗೆ ಗೊತ್ತು, ನಿನಗೂ ಗೊತ್ತು.
ನೇಲ್ ಪಾಲಿಶ್ ಹಾಕೊಳಕ್ಕೆ ಕಣೋ.
ಅಲ್ಲ,
ಹ.
ಎಲ್ಲೆಲ್ಲಿ ಕಡಿತದೆ ಕೆರ್ಕೊಳಕ್ಕೆ.
ಓಹ್, ಹೌದಾ?
ಹ್ಞೂ,
ನಾನು ಎಲ್ಲೆಲ್ಲಿ ಇಷ್ಟನೋ ಆ ಜಾಗ ಎಲ್ಲ ಇಟ್ಕೊಳಕ್ಕೆ ಅನ್ಕೊಂಡೆ.
ಅದು ಮಾಡ್ಬೋದು, ಎಲ್ಲ ಮಾಡ್ಬೋದು. ಕೈ ಇರೋದೇ ಅದೇ, ಎಲ್ಲ ಮಾಡೋಕ್ಕೆ.
ಹೌದಾ? ನಿಂದಿರೋದು ಅದಕ್ಕೆ ನನ್ಗೋಸ್ಕರ.
ಹ್ಞೂ
ಬೇಕು ಅಂದಾಗೆಲ್ಲ ಮಾಡ್ತಾನೆ ಇರ್ಬೇಕು, ನಿನಗೆ ಇಷ್ಟ ಎಲ್ಲಾನು ಮಾಡ್ಬೇಕು.
ಹ್ಞೂ
ಹ್ಮ್.
ಇಷ್ಟ ಇಲ್ಲ ಅಂತ ಯಾವ ನನ್ನ ಮಗ ಹೇಳೋಕ್ಕಾಯ್ತದೆ ಹೇಳು ಆ ವಿಷಯದಲ್ಲಿ.
ಹ್ಮ್ ಹ್ಮ್.
ಹ್ಞೂ,
ಏನೋಪ್ಪ, ನೀನು ಅರ್ಥ ಮಾಡ್ಕೊಳ್ಳೋದೇ ಕಷ್ಟ.
ನನ್ನೇನು ಅರ್ಥ ಮಾಡ್ಕೋಬೇಡ,
ಹ್ಮ್.
ನಂದನ್ನು ಅರ್ಥ ಮಾಡಿಕೊಂಡ್ರೆ ಸಾಕು.
ಅದಂತೂ ಪಕ್ಕಾ ಅರ್ಥ ಮಾಡ್ಕೊಂಬಿಡಿ. ಫುಲ್ ನಿನ್ ಬಾಡಿ ಕಂಡೀಷನ್ ಅರ್ಥ ಮಾಡ್ಕೊಂಬಿಟ್ಟಿನಿ.
ಹ್ಞೂ
ನೀನ್ ಎಲ್ಲೆಲ್ಲಿ ಮುಟ್ಟಿದ್ರೆ ಫೀಲ್ ಔಟ್ ಆಗ್ತೀಯಾ.
ಹ್ಞೂ
ಹ್ಮ್ ಎಲ್ಲಿ ಏನಾದ್ರು ಹೇಳಿದ್ರೆ ಮೂಡಿಗ್ ಬರ್ತೀಯ ಅಂತ ಎಲ್ಲಾ ಗೊತ್ತಿದೆ.
ಹ್ಞೂ ಹ್ಞೂ ಹ್ಞೂ
ಏನ್ ತೋರ್ಸಿದ್ರೆ ಟೆಂಪ್ಟ್ ಆಗ್ತೀಯಾ ಅಂತ ಎಲ್ಲ ಗೊತ್ತು ನಂಗೆ.
ಹ್ಞೂ ಕಳ್ಳಿ
ಏ ಹೋಗಲೇ ಕೂಲಿ.
ಕಳ್ಳಿ ಇವಳು, ಅಯ್ಯೋ ಕಳ್ಳಿ ಇವಳು, ಎಲ್ಲ ತೋರಿಸಿ ಕೊಂದೇ ಬಿಟ್ಟಳು.
ಹೌದಾ?
ಹ್ಞೂ, ಯಾವ ಮಾರಿಸಿ.
ನಿಂದೆ ದೃಷ್ಟಿ ಬಿತ್ತು ಅನ್ಸುತ್ತೆ, ದಪ್ಪಕ್ಕಿದ್ದಿದ್ದೆಲ್ಲ ಸಣ್ಣಗ ಹೋಗ್ತೈತೆ.
ಹ್ಞೂ, ಎಂಥದೇ ಇಲ್ಲ.
ಏನೋ.
ಅವಾಗ ಹಿಂಗೆ ಇಟ್ ಹಿಂಗೆ ಹಿಂಗೆ ಇಟ್ಕೊಂಡ್ರೆ ಆರಾಮಾಗಿ ಕೈಗೆ ಸಿಗ್ತಿತ್ತು. ಇವಾಗ ಎರಡು ಕೈಲಿ ಹಿಡ್ಕೊಳ್ಳೋಕೆ ಆಗ್ತಿದೆ ಅಲ್ಲಿ.
ಹ್ಮ್ ಹಂಗೆ ಮತ್ತೀಗ ಅಪ್ಡೇಟ್ ಆಗ್ಬೇಕಲ್ಲ ಎಲ್ಲಾನು ಸಾಫ್ಟ್ವೇರ್ಗಳು.
ಅಪ್ಡೇಟ್ ಮಾಡಿದ್ದು ಯಾರು?
ನೀನು.
<laughs>
ಅಪ್ಡೇಟ್ ಆಗೋಕೆ ಸಿಸ್ಟಮ್ ಇದ್ದಿದ್ ಎಲ್ಲಿ?
ಆದರೆ ಏನು ಗೊತ್ತಾ ಬೇಬಿ, ಆದರೂ ಏನು ಗೊತ್ತಾ ಬೇಬಿ,
ಏನು?
ನಿನ್ನ ಲುಕ್ಕು ಇವಾಗ ಸಖತ್ತಾಗಿದೆ
<laughs> ಯಾಕೆ?
ನಿಜ. ಮೊದಲು ಒಂಥರ ಫ್ಲ್ಯಾಟ್ ಫ್ಲ್ಯಾಟಾಗೆ, ಏ ಎಲ್ಲ ಫ್ಲ್ಯಾಟ್ ಫ್ಲ್ಯಾಟಾಗಿ ಒಂಥರ ಕಾಣ್ತಿದ್ದೆ, ಇವಾಗ ಸಖತ್ತಾಗಿ ಕಾಣ್ತೀಯ.
ಎತ್ಕೊಂಡ್ ಇಸುಕ್ಬೋದು ಅಂತನಾ? ಹ್ಮ್ ಬೇರೆಯವ್ರ್ ನೋಡಕ್ಕ.
ಏ ನಾನು ಅವತ್ತೇ ಹೇಳಲಿಲ್ಲ ನಿಂಗೆ?
ಏನಂತ?
ಹ್ಞೂ,
ಹಾ, ಹೇಳ್ದೆ ಹೇಳ್ದೆ, ಚಂದ್ರನ ನೋಡ್ಬೋದು, ಅದನ್ನ ಇಟ್ಕೊಂತೀನಿ ಅಂದ್ರೆ ಆಗುತ್ತ ಅಂತ.
<laughs> ಅಷ್ಟೇ
ಹಾ.
ಹಿಂಗೆ. ಸರಿ ಬೇಬಿ, ಒಂದು ಫೋ ಒಂದು ಫೋನ್ ಬರ್ತದೆ, ಒಂದು ಏ ಒಂದು ಫೋನ್ ಬರ್ತದೆ ಇರು, ಮಾಡ್ತೀನಿ.
ಅದೇ ನಾನ್ ನಿನ್ ಹತ್ರ ಮಾತಾಡ್ತಿದ್ದೀನಿ, ಇವಾಗ ಇಡು ಅಂದ್ರೆ ಆಗುತ್ತಾ? ಸರಿ ಸರಿ.